mes ಕಾರ್ಯಕರ್ತರು police ವಶಕ್ಕೆ. ಬೆಳಗಾವಿಯ ಧರ್ಮವೀರ ಸಂಭಾಜಿ ವೃತ್ತದಲ್ಲಿ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ವಿರೋಧಿಸಿ ಸೋಮವಾರ ಮಹಾಮೇಳಾವ್ಗೆ ಮುಂದಾದ ಏಕೀಕರಣ ಸಮಿತಿ ಪೊಲೀಸರು ವಶಕ್ಕೆ ಪಡೆದರು. ಆರಂಭದಲ್ಲಿ ರಾಮಲಿಂಗಖಿಂಡ್ ಗಲ್ಲಿಯ mes ಕಚೇರಿಯಲ್ಲಿ ಕೆಲವು ಮುಖಂಡರನ್ನ ವಶಕ್ಕೆ ಪಡೆದರು. ನಂತರ ಸಂಭಾಜಿ ವೃತ್ತಕ್ಕೆ ಬಂದ ಕಾರ್ಯಕರ್ತರನ್ನ ವಶಕ್ಕೆ ಪಡೆದುಕೊಂಡಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಟಿಳಕವಾಡಿಯ ವ್ಯಾಕ್ಸಿನ್ ಡಿಪೋ ಸುತ್ತಲಿನ ಆವರಣ, mes ಮುಖಂಡರ ಮನೆ ಬಳಿ ಪೊಲೀಸರು ಬಿಗಿ ಭದ್ರತೆ ಕೈಗೊಂಡಿದ್ದಾರೆ. ಹಲವು ಮಾರ್ಗಗಳಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಸಂಚಾರ ಬಂದ್ ಮಾಡಿದ್ದಾರೆ.
होत असलेल्या अन्यायाला वाचा फोडण्यासाठी आणि आपल्यावर अन्याय होत असलेला अन्याय दाखवण्यासाठी सुद्धा हे मराठी भाषिकांना कर्नाटक police हे आंदोलन चिरडू पाहत आहेत, याचा आम्ही जाहीर निषेध करतो.
अरे बेळगाव, कारवार, निपाणी, बिदर मालकीचा संयुक्त महाराज.